SP ಸಾಹೇಬರು, ತಹಸೀಲ್ದಾರ್ ಸಾಹೇಬರು, ದೀಪಕ್, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೆಸ್ಕಾಮ್ ಅವರೆಲ್ಲರೂ ಬಂದಾರ. ಅವರಿಗೆ ನಾನು ವೆಸ್ಕೋಸ್ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದು ಪ್ರೆಸ್ ಮೀಟ್ ಕರೆದಿದ್ದು ನಿಮ್ಗೆಲ್ಲರಿಗೂ ಪ್ರತಿ ವರ್ಷ ಥರ ಗೊತ್ತಿದ್ದ ವಿಷಯ, ಹೊಸದೇನಿಲ್ಲ. ನಾವು ಏನು ತಯಾರಿ ಮಾಡಿದ್ದೀವಿ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೆ ಮತ್ತು ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಮಾಡಿದ್ದೀವಿ, ಇದು ಎಲ್ಲ ತಮ್ಮ ಜೊತೆಗೆ ನಾವು ಹಂಚ್ಕೊಂಡು ಇದು ಪಬ್ಲಿಕ್ಕಿಗೆ ಗೊತ್ತಾಗಬೇಕಂತ ನಮ್ಮದು ಉದ್ದೇಶ. ಸ್ಮೂತ್ ಕಂಡಕ್ಟ್ ಆಗಬೇಕು, ದಸರಾ ಸ್ಮೂತ್ ಆಗಿ ನಡಿಬೇಕು ಅಂತ ನಮ್ಮದು ಉದ್ದೇಶ. ಈಗ ಬರ್ತಾ ಬರ್ತಾ ಭಾಳ ಸ್ಟ್ರಿಕ್ಟಾಗಿ SOPsಗಳು ಬಂದಾವ. ಹಾಗಾಗಿ ನಮ್ಮದು ಒಂದು ಇದು ಕರ್ತವ್ಯ ಮತ್ತು ಇದು ಇದೆ, ಈ ದಸರಾ ಫಂಕ್ಷನ್ನು ಚೆನ್ನಾಗಿ ಮತ್ತು ಸ್ಮೂತಾಗಿ ಕಂಡಕ್ಟ್ ಆಗಬೇಕು ಅಂತೇಳಿ. ನಮ್ಗೆ ಯಾವಾಗಲೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಸಪೋರ್ಟ್ ಇದ್ದೂ ಇರುತ್ತೆ. ಈ ವರ್ಷನೂ ಮತ್ತೆ ಜಾಸ್ತಿ ಸಪೋರ್ಟ್ ಇದೆ ಅಂತ ನಾನು ಬಯಸ್ಕೊಳ್ತೇನೆ. ಯಾಕಂದ್ರೆ ಕೆಲವು ಗೌರ್ಮೆಂಟ್ ರಿಸ್ಟ್ರಿಕ್ಷನ್ಸ್ ಭಾಳ ಆಗಿದಾವೆ. ಈಗ ನಾವು ಏನೇನು ಮಾಡ್ತಾ ಇದ್ದೀವಿ ಅದು ಡೀಟೇಲ್ಸ್ ನಾನು ಕೊಡ್ತೇನೆ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನಮ್ಗೆ ಏನೇನು ಸಪೋರ್ಟ್ ಆಗ್ತಾ ಇದೆ ಅದು ಡೀಟೇಲ್ಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೊಡ್ತಾರೋ. ನಮ್ಮ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ನಮ್ಮದು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್, ಹೌಸಿಂಗ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡಿ ನಾವು ಮ್ಯಾಕ್ಸಿಮಮ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೂ ಒಂದ್ಸರಿ ಮತ್ತೆ ಒಂದ್ಸರಿ ಎಲ್ಲರೂ ಸೀರಿಯಸ್ ಆಗಿ ಅದನ್ನು ನೋಡಿಕೊಂಡು ಮತ್ತೇನಾರ ತ್ರುಟಿಗಳು ಇದಾವೆ ನೋಡಿಕೊಂಡು ಅದನ್ನು ಸರಿಪಡಿಸ್ಲಿಕ್ಕೆ ಆಗ್ತೈತೇನಿ. ಇನ್ನೂ 4 ದಿವಸ ಇದೆ ನಮ್ಮ ಕಡೆ, ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇದು ಸಾಹೇಬ್ರು ಮಾತಾಡಲಿಲ್ಲ ನಾನು.
ನೀವು ಇದು ಮಾಡಿ, ನಿಮ್ಮ ಕಡೆಯಿಂದ ಏನಾದ್ರು.
ಈ ವರ್ಷವೂ ದಸರಾ ಹಬ್ಬ ಸ್ಟಾರ್ಟ್ ಆಗುವುದು 6:30ಗೆ ಈವ್ನಿಂಗ್. 6:30ದಿಂದ 7:30, 8 ಗಂಟೆ ಮಟ್ಟ 1 ತಾಸು 15 ನಿಮಿಷ ಟೋಟಲ್ ಪ್ರೋಗ್ರಾಮ್ ಇರುತ್ತದೆ. ಇದು ಪ್ರತಿ ವರ್ಷ ಥರ ಈ ವರ್ಷನೂ ಕ್ರ್ಯಾಕರ್ ಶೋ ಹಾಗೇ ಇದೆ. ಅದು ಸೇಮ್ ಪಾರ್ಟಿ, ಕುಮಟಾ, ಗೋಕರ್ಣ ಮತ್ತು ಬಿಜಾಪುರ ಪಾರ್ಟಿಯವರು ಬಂದು ಕ್ರ್ಯಾಕರ್ ಶೋ ಮಾಡ್ತಾರೆ. ಒಂದು ತಾಸಿನ ಕ್ರ್ಯಾಕರ್ ಶೋ ಇರುತ್ತೆ. ನಾವು ಈ ವರ್ಷವೂ ರಾವಣ, ಮೇಘನಾಥ್, ಕುಂಭಕರ್ಣ ಮೂರ್ತಿಗಳನ್ನು, ಆ ಮೂರ್ತಿ ಹೈಟ್, ರಾವಣದ ಮೂರ್ತಿ ಹೈಟ್ 50 ಫೀಟ್ಸ್ ಇದೆ. ಆಮೇಲೆ ಕುಂಭಕರ್ಣ ಮೂರ್ತಿ 48 ಫೀಟ್ ಇದೆ. ಮೇಘನಾಥ್ ಮೂರ್ತಿ 48 ಫೀಟ್ ಇದೆ. ಟೋಟಲ್ ಇಡೀ ದಾಂಡೇಲಿಯಲ್ಲಿ ಪಬ್ಲಿಕ್ ಜಮಾ ಆಗುವುದು ಎಕ್ಸ್ಪೆಕ್ಟೇಷನ್ ಟೋಟಲ್ ದಾಂಡೇಲಿಯಲ್ಲಿ ಜಾತ್ರಾದಾಗ ಮತ್ತೆ ಇಲ್ಲಿ ಜಮಾ ಆಗುವುದು expectation around 50,000 every year ಇರುತ್ತೆ. ಯಾಕಂದ್ರೆ ಇಡೀ ದಾಂಡೇಲಿಯಲ್ಲಿ ಕೂಡಿ. ಬಟ್ ಗ್ರೌಂಡ್ ಅಲ್ಲಿ ನನ್ಗನ್ಸೋ ಮಟ್ಟ 5,000 to 6,000 ಮಂದಿ ಗ್ರೌಂಡ್ ಅಲ್ಲಿ ಇರ್ತಾರೆ. ಅವಾಗ ನಾವು ಎಲ್ಲ ಕುಂದ್ರದು VIP ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಮತ್ತೆ ಎಲ್ಲರೂ ಬಗೇರ್ ವಿದೌಟ್ ಗೇಟ್ ಪಾಸ್ ಯಾರಿಗೂ ಎಂಟ್ರಿ ಇಲ್ಲ VIP ಸೆಕ್ಷನ್ದಾಗ. ಮತ್ತು ಗ್ರೌಂಡ್ ಅಲ್ಲಿ ನಾವು ನಾಲ್ಕು ಕಡೆ ಗೇಟ್ ಎಕ್ಸಿಟ್ ಅಂಡ್ ಇದು ಗೇಟ್, ಎಮರ್ಜೆನ್ಸಿ ಗೇಟ್ಸ್ ಎಲ್ಲ ಮಾಡಿದ್ದೀವಿ. ಹಾಗೆ ನಮ್ದು ಗ್ರೌಂಡ್ ಅಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಆಲ್ರೆಡಿ ಎಕ್ಸಿಸ್ಟಿಂಗ್ ಇದೆ. ಆದ್ರೂ ಒಂದು ಫೈರ್ ಟೆಂಡರ್ ನಾವು ಅಲ್ಲಿ ಎಮರ್ಜೆನ್ಸಿ ಸಲುವಾಗಿ ರೆಡಿ ಇಡ್ತೇವೆ. ಇಡೀ ಗ್ರೌಂಡ್ ಸರೌಂಡಿಂಗ್ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಇದೆ. ನಾವು ಈಗಾಗಲೇ ಫೈರ್ ಡಿಪಾರ್ಟ್ಮೆಂಟ್ ಇಂದ NOC ತಗೊಂಡಿದ್ದೀವಿ. ಆಮೇಲೆ ಆಂಬ್ಯುಲೆನ್ಸ್, ನಮ್ದು ವೆಸ್ಟ್ ಕೋಸ್ಟ್ ಪೇಪರ್ ಮೇಲಿಂದ ಆಂಬ್ಯುಲೆನ್ಸ್ ಅಲ್ಲಿ ನಿಂತಿರುತ್ತೆ. ಏನು ಅನಾಹುತ ಆದ್ರೆ, ಏನು ಎಮರ್ಜೆನ್ಸಿ ಇದ್ರಕ್ಕೆ. ಆಮೇಲೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಡೆಯಿಂದ ನಾವು NOC ತಗೊಂಡಿದ್ದೇವೆ. ಅವ್ರದ್ದು ಏನೇನ್ ನಾರ್ಮ್ಸ್ ಇದಾವ ಅದನ್ನು ನಾವು ಎಲ್ಲ ಆ ನಾರ್ಮ್ ಪ್ರಕಾರ ಕ್ರ್ಯಾಕರ್ಸ್ ಅನ್ನು ಹೊಡಿತಾ ಇದ್ದೇವೆ, ಗ್ರೀನ್ ಕ್ರ್ಯಾಕರ್ಸ್ ಹೊಡಿತಾ ಇದ್ದೇವೆ. ಆಮೇಲೆ ಈ ವರ್ಷ ಪ್ರತಿ ವರ್ಷ ತರ ಈ ವರ್ಷನೂ ಟೂ ವೀಲರ್ ಪಾರ್ಕಿಂಗ್ ಕನ್ಯಾ ವಿದ್ಯಾಲಯದಲ್ಲಿ ಮಾಡ್ತಾ ಇದ್ದೀವಿ ಮತ್ತು ಫೋರ್ ವೀಲರ್ ಪಾರ್ಕಿಂಗ್ JVD ground ಅಲ್ಲಿ ಮಾಡ್ತಾ ಇದ್ದೀವಿ. ಯಾವುದೂ ವೆಹಿಕಲಿಗೆ ಆ ದಿವಸ ಬೆಳಗ್ಗೆ 6 ಗಂಟೆದಿಂದ ರಾತ್ರಿ 9 ಗಂಟೆ ಮಟ ಬಂಗೂರು ನಗರ್ ಪ್ರಿಮೈಸಸ್ದಾಗ ಪರ್ಮಿಷನ್ ಇಲ್ಲ ಫೋರ್ ವೀಲರ್ಸ್, ಟೂ ವೀಲರ್ಸಿಗೆ, ಎಕ್ಸೆಪ್ಟ್ ಕೆಲವು ವೆಹಿಕಲ್ಸ್. ಅದಕ್ಕೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಂದ ಅವರಿಗೆ ನಾವು ವೆಹಿಕಲ್ ಪಾಸ್ಗಳನ್ನು ಕೊಟ್ಟಿರ್ತೇವೆ. ಅವರು ಅಡ್ಡಾಡ್ತಾರೆ. ಯಾಕಂದ್ರೆ ಅವರಿಗೆ ನಮ್ಮ ಕಂಪನಿ ವೆಹಿಕಲ್, ಆಮೇಲೆ ಇಲ್ಲಿ ಕೆಲಸ ಮಾಡೋರು, ಅವರಿಗೆ ನಾವು ಅದನ್ನ ಪಾಸನ್ನು ಕೊಡ್ತೀವಿ. ಅದನ್ನು ಬಿಟ್ಟು ಯಾವುದೂ ವೆಹಿಕಲ್ಗೆ ಈ ಸರಿ ಪರ್ಮಿಷನ್ ಇಲ್ಲ. ಮತ್ತೇನು? ಡಿಲಕ್ಸ್ ಗ್ರೌಂಡ್ ಅಲ್ಲಿ ಫಸ್ಟ್ ಮೇನ್ ನಮ್ದು ಡಿಲಕ್ಸ್ ಗ್ರೌಂಡ್ ಮೇನ್ ಗೇಟ್ ಇದೆ. ಆ ಕಡೆಯಿಂದ ಜೆಂಟ್ಸ್ ಸಲುವಾಗಿ ಎಂಟ್ರಿ ಇದೆ. ಮತ್ತೆ ಇದು ಎಸ್ ಟೈಪ್ ಗೇಟ್, 3 ನಂಬರ್ ಗೇಟ್ ಕಡೆಯಿಂದ ಎಂಟ್ರಿ ಲೇಡೀಸ್ ಸಲುವಾಗಿ ಇದೆ. ಅಲ್ಲೇ ಎರಡು ಎರಡು ಎಂಟ್ರಿ ಇದಾವು. ಮತ್ತು ಎಮರ್ಜೆನ್ಸಿ ಎಕ್ಸಿಟ್ ನಾವು ಮಾಡಿದ್ದೇವೆ ನಾಲ್ಕು, so to manage the crowd management ಮಾಡ್ಲಿಕ್ಕೆ. ಆಮೇಲೆ ಎಲ್ಲ ಕಡೆ CCTV camera as per police requirement ನಾವು ಅಳವಡಿಸ್ತಾ ಇದ್ದೇವೆ. ಮತ್ತು ಎಲ್ಲ ಕಡೆ ಅನೌನ್ಸ್ಮೆಂಟ್ ಸಿಸ್ಟಮ್ ಮಾಡ್ತಾ ಇದ್ದೇವೆ. ಎಲ್ಲೆಲ್ಲ ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಡೈರೆಕ್ಷನ್ಸ್ ಬಂದಿದೆ, ಅದನ್ನು ಎಲ್ಲರೂ ನಾವು ಅನೌನ್ಸ್ಮೆಂಟ್ ಪಾಯಿಂಟ್ಸ್ ಅನ್ನು ಮಾಡ್ತಾ ಇದ್ದೇವೆ. ಎಲ್ಲ ಗೇಟ್ ಮೇಲೆ, ಎಲ್ಲ ಗ್ರೌಂಡ್ ಅಲ್ಲಿ CCTV camera ಮಾಡ್ತಾ ಇದ್ದೇವೆ. ಡ್ರೋನ್ ಇಂದಿಂದನೂ ನಾವು ಡ್ರೋನ್ ಕ್ಯಾಮ್ರಾನು ಇಡ್ತಾ ಇದ್ದೇವೆ. ನಮ್ ಕಡೆಯಿಂದ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದ್ರೂ ಏನು ಸಜೆಷನ್ಸ್ ಮತ್ತು ಏನೋ ಐಡಿಯಾಸ್ ಇದ್ರೆ ದಯಮಾಡಿ ನಮ್ಗೆ ತಿಳಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮತ್ತೆ ಈ ಸರಿ ಪಾಸ್ ಹೋಲ್ಡರ್ಸ್ ಯಾರಿದ್ದಾರೆ ಅವರಿಗೆ ಎಂಟ್ರಿ ಡಿಲಕ್ಸ್ ಹೋಟೆಲ್ದಿಂದ ಒಂದ ಕಡೆಯಿಂದ ಎಂಟ್ರಿ ಇದೆ. ಎಲ್ಲರೂ ಆ ಪಾಸ್ ಅನ್ನು ತಮ್ಮ ಎದಿ ಮೇಲೆ ಹಚ್ಕೊಂಡೇ ಬರಬೇಕು. ಒಂದು ಪಾಸ್ ಮೇಲೆ ಒಂದ್ ಮನುಷ್ಯಗೆ ಎಂಟ್ರಿ ಇದೆ. ವಿದೌಟ್ ಪಾಸ್ ಯಾರು ಇದ್ರೆ ದಯಮಾಡಿ ಅಲ್ಲೇ ಬರ್ಲಿಕ್ಕೆ ಹೋಗಬೇಡಿ ಮತ್ತು ಅಲ್ಲೇ ಅವರಿಗೆ ಎಂಟ್ರಿ ಇಲ್ಲ. ಸೊ ಹಾಗಾಗಿ ನಾನು ಎಲ್ಲರಿಗೂ ಈ ವೇದಿಕೆ ಮುಖಾಂತರ ರಿಕ್ವೆಸ್ಟ್ ಏನ್ ಮಾಡ್ತೇನೆ ಅಂದ್ರೆ, ನಮ್ಗೆ ಸಹಕರಿಸಿ, ಸಪೋರ್ಟ್ ಮಾಡ್ರಿ, ಕೋಆಪರೇಟ್ ಮಾಡ್ರಿ. ಇದಕ್ಕೆ ಒಂದು ಸ್ಮೂತ್ ಕಂಡಕ್ಟ್ ಆಗ್ಲಿಕ್ಕೆ ಎಲ್ಲರಿಗೂ ನಾನು ಈ ವೇದಿಕೆ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗ ನಾನು
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಾಂಡೇಲಪ್ಪ ಜಾತ್ರೆ ಮತ್ತು WCPM ground ನಲ್ಲಿ ನಡೀತಕ್ಕಂತಹ ರಾಮಲೀಲಾ ಉತ್ಸವಕ್ಕೆ ಪೂರ್ವ ತಯಾರಿಯಾಗಿ ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಇಲ್ಲಿ ಕೆಲವೊಂದು ಏನು ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ತಯಾರಿಗಳು ಏನಿದಾವೆ ಅಂತಕ್ಕಂಥದ್ದನ್ನ ನಾನು ಬ್ರೀಫ್ ಮಾಡ್ತೇನೆ. ಈಗ ಆ ಬೆಂಗಳೂರು ಇನ್ಸಿಡೆಂಟ್ ಆದ್ಮೇಲೆ ಡಿಪಾರ್ಟ್ಮೆಂಟ್ ಇಂದ ಒಂದು SOP ಹೊರಡಿಸಲಾಗಿದೆ, ಕ್ರೌಡ್ ಮ್ಯಾನೇಜ್ಮೆಂಟ್ SOP ಅಂತ. ಅದು 20ನೇ ತಾರೀಕು ಡೀಟೇಲ್ಸ್ ಎಲ್ಲ ಬಂದಿದೆ. ಒಂದ್ ಸುಮಾರು 26 ಪೇಜ್ ಡೀಟೇಲ್ಸ್ ಎಲ್ಲ ಇದೆ. ಅದರಲ್ಲಿ ಫಾರ್ಮ್ ಎಲ್ಲ ಬಂದಿದೆ. ಈಗ ಆಯೋಜಕರು ಕೂಡ ಇದರಲ್ಲಿ ಸಮಾನ ಹೊಣೆಗಾರಿಕೆಯನ್ನ ವ್ಯಕ್ತಪಡಿಸಬೇಕಾದಂತಹ ಅವಶ್ಯಕತೆ ಇದೆ. ಫಾರ್ಮ್ ನಂಬರ್ 2 ಅಂತ ಇದೆ. ಈಗಾಗಲೇ ನಾವು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಎರಡು ಆಯೋಜಕರಿಗೆ, WCPM ಆಯೋಜಕರಿಗೆ ಮತ್ತೆ ದಾಂಡೇಲಪ್ಪ ದೇವಸ್ಥಾನದ ಕಮಿಟಿ, ಜಾತ್ರಾ ಏನು ಜಾತ್ರಾ ಕಮಿಟಿ ಅವರಿಗೆ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಫಾರ್ಮ್ ನಂಬರ್ 2 ಅಂತ ಇದೆ. ಇಲ್ಲಿ 7,000ದವರೆಗೆ ಜನಸಂಖ್ಯೆ ಒಂದ್ ಕಡೆ ಗ್ಯಾದರ್ ಆಗುತ್ತೆ ಅಂದ್ರೆ ಅವರು ಠಾಣಾಧಿಕಾರಿಯ ಪರ್ಮಿಷನ್ ತಗೋಬೇಕಾಗುತ್ತೆ. 7ರಿಂದ 50,000ದವರೆಗೆ ಗ್ಯಾದರಿಂಗ್ ಆಗುತ್ತೆ ಅಂದ್ರೆ DYSP, jurisdictional DYSP permission ತಗೋಬೇಕಾದಂತಹ ನಿಯಮಾವಳಿಯನ್ನ ರೂಪಿಸಿ ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ಸೊ ಆ ಪ್ರಕಾರ ಅವರಿಗೆ ಪರ್ಮಿಷನ್ಗೆ ಅಪ್ಲೈ ಮಾಡಲಿಕ್ಕೆ ನಾವು ನಿರ್ದೇಶನವನ್ನ ಕೊಟ್ಟಿದ್ದೇವೆ. ಮತ್ತೆ ಅನೆಕ್ಸರ್ ಎ ಅಂತ ಇದೆ. ಇಲ್ಲಿ ಅವರು ಯಾವ್ಯಾವ ವಿಚಾರಗಳಿಗೆ ಕಾಂಪ್ಲೈ ಮಾಡ್ಬೇಕು, ಯಾವ ವಿಚಾರಗಳಿಗೆ ಅವರು ಫಾಲೋ ಮಾಡ್ಬೇಕಾಗುತ್ತೆ ಅಂತಕ್ಕಂಥದ್ದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಸಾಕಷ್ಟು ಪಾಯಿಂಟ್ಗಳಿದೆ. ಸಾಕಷ್ಟು ಈಗ ಮಾಡಿರ್ತಕ್ಕಂತಹ ತಯಾರಿಯನ್ನು ಗಮನಿಸಿದ್ರೆ ಸಾಕಷ್ಟು ಅಂಶಗಳಿಗೆ ಅವರು ಕಾಂಪ್ಲಯನ್ಸ್ ಎರಡೂ ಕಡೆಯಿಂದ ನಮಗೆ ಸಿಗುತ್ತೆ ಅಂತಕ್ಕಂತಹ ಆಶಾಭಾವನೆಯನ್ನ ನಾನು ಹೊಂದಿದ್ದೇನೆ. ಆ ಡೀಟೇಲ್ಸ್ ಅವರು ಗಮನಿಸಬೇಕು ಮತ್ತು ಪರ್ಮಿಷನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇದ್ರದ್ದು ವಿಚಾರಗಳನ್ನು ಕೂಡ ನಾವು ಆಲ್ರೆಡಿ ಸೈಟ್ ವಿಸಿಟ್ ಮಾಡಿ ನೋಡಿದ್ದೀವಿ. ಮತ್ತೆ ಅವರಿಗೆ ಸಾಕಷ್ಟು ಅವ್ರ ಗಮನಕ್ಕೆ ತಂದ್ಬಿಟ್ಟು ಅವ್ರಿಗೆ ಲೆಟರ್ ಕಮ್ಯುನಿಕೇಶನ್ ಎಲ್ಲ ಆಗಿದೆ. ನಂತರ ನಾವು ಈಗ ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ಕೆಲವೊಂದು ನಿರ್ದೇಶನಗಳಿಗೆ ಏನು ಬಂದಿವೆ ಅಂತಂದ್ರೆ, ಪ್ರತಿ ವರ್ಷದಂತೆ ನಿರ್ದೇಶನಗಳನ್ನ ಈ ಸಲನೂ ಕೂಡ ನಿಗದಿ ಮಾಡಿದ್ದೇವೆ ನಾವು. ಒಂದನೇದಾಗಿ ಹೇಳಬೇಕು ಅಂತಂದ್ರೆ, ಈ ಜಾತ್ರೆಗೆ ಬರ್ತಕ್ಕಂತಹ ಏನು ಹಳಿಯಾಳ ಕಡೆಯಿಂದ ಬರ್ತಕ್ಕಂಥ ಬಸ್ಗಳು ಕೆರವಾಡ ಕ್ರಾಸ್ ವರೆಗೆ ಮಾತ್ರ ಬರ್ಲಿಕ್ಕೆ ಅವಕಾಶ ಇರುತ್ತೆ. ಕೆರವಾಡದಲ್ಲಿ ಅವು ಪ್ರಯಾಣಿಕರನ್ನ ಡ್ರಾಪ್ ಮಾಡಿ, ಜಾತ್ರೆಗೆ ಬರ್ತಕ್ಕಂಥ ಪ್ರಯಾಣಿಕರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ವಾಪಸ್ ಅಲ್ಲಿಂದನೇ ವಾಪಸ್ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಈ ಕಡೆ ಸಾಕಷ್ಟು ಕ್ರೌಡ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಫೋರ್ ವೀಲರ್ಗಳಿಗೆ ಅವತ್ತಿನ ಒಂದ್ ದಿವಸದ ಮಟ್ಟಿಗೆ, 2ನೇ ತಾರೀಕಿನ ದಿವಸದ ಮಟ್ಟಿಗೆ ಅವಕಾಶ ಪ್ರಾಕ್ಟಿಕಲಿ ಸಾಧ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನಾವು ಕೆರವಾಡ ಕ್ರಾಸಿಂದ ವಾಪಸ್ ಅಲ್ಲಿಂದ ಕಳಿಸ್ತಕ್ಕಂಥ ವ್ಯವಸ್ಥೆ, ಪೊಲೀಸ್ ಬಂದೋಬಸ್ತ್ ಕೂಡ ಅಲ್ಲಿ ನಾವು ಹಾಕಿರ್ತೀವಿ. ನಂತರ ಧಾರವಾಡದಿಂದ ಬರ್ತಕ್ಕಂಥ ಬಸ್ಗಳು ಕರ್ಕಾನಾಕದಿಂದ ಬರ್ಚಿ ಮಾರ್ಗವಾಗಿ KSRTC bus ನಿಲ್ದಾಣಕ್ಕೆ ಬರುವುದು ಅಂತ. ಈ ಕಡೆ ಬರ್ಲಿಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ಜನರಲ್ ಆಗಿ ಬರ್ತಕ್ಕಂತಹ ಬಸ್ಗಳಿಂದ ಬೇರೆ ಕಡೆ ಹೋಗ್ತಕ್ಕಂಥ ಬಸ್ಗಳು ಅವು ಕರ್ಕಾನಾಕಕ್ಕೆ ಬರ್ತವೆ. ಅಲ್ಲಿಂದ ಬರ್ಚಿ ಮಾರ್ಗವಾಗಿ ದಾಂಡೇಲಿ ಬಸ್ ನಿಲ್ದಾಣಕ್ಕೆ ಬಂದು ಮತ್ತೆ ವಾಪಸ್ ಅದೇ ರೀತಿಯಾಗಿ ಹೋಗ್ತಕ್ಕಂಥದ್ದು ಮಾರ್ಗವನ್ನು ಅವತ್ತು ಅವರು ಅನುಸರಿಸಬೇಕಾಗುತ್ತೆ. ಇದನ್ನ ತಾವು ಸುದ್ದಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ನಂತರ ನಾವು ನಾಲ್ಕು ಚಕ್ರದ ವಾಹನಗಳಿಗೆ ಸಪರೇಟ್ ಆದಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ಕನ್ಯಾ ವಿದ್ಯಾಲಯದ ಮೈದಾನ ಮತ್ತು ಜನತಾ ವಿದ್ಯಾಲಯದ ಮೈದಾನ, ಅಲ್ಲೆಲ್ಲ ಮಾರ್ಕಿಂಗ್ ಎಲ್ಲ ಮಾಡಿರ್ತೀವಿ ನೀಟಾಗಿ. ನಮ್ಮ ಸಿಬ್ಬಂದಿಗಳ ಬಂದೋಬಸ್ತ್ ಕೂಡ ಇರುತ್ತೆ. ಅಲ್ಲಿ ನೀಟಾಗಿ ಪಾರ್ಕ್ ಮಾಡ್ತಕ್ಕಂಥದ್ದು ಜನರ ಏನು ಭಕ್ತಾದಿಗಳು ಬರ್ತಾರೆ ಅವ್ರದ್ದು ಜವಾಬ್ದಾರಿ ಆಗಿರುತ್ತೆ. ನಂತರ ದ್ವಿಚಕ್ರ ವಾಹನದ ನಿಲುಗಡೆಗೆ ನಾವು ಟ್ರಕ್ ಟರ್ಮಿನಲ್ ಅನ್ನೆಲ್ಲ ನಿಗದಿಪಡಿಸಿದ್ದೀವಿ. ಟ್ರಕ್ ಟರ್ಮಿನಲ್ ಜಾಗ ಇರುತ್ತೆ ಸಾಕಷ್ಟು. ಅಲ್ಲಿ ಕೂಡ ಟೂ ವೀಲರ್ಸ್ ಅಲ್ಲಿ ತನಕ ಮಾತ್ರ ಬಂದು ಅಲ್ಲಿಂದ ಕಾಲ್ನಡಿಗೆಯಿಂದ ದೇವಸ್ಥಾನದ ಕಡೆ ಹೋಗ್ಬೇಕಾಗತ್ತೆ. ಇದನ್ನ ಭಕ್ತಾದಿಗಳು ಗಮನಿಸಬೇಕು. ನಂತರ ಆಟೋ ರಿಕ್ಷಾದವರಿಗೆ 3 ನಂಬರ್ ಗೇಟ್ ವರೆಗೆ ಮಾತ್ರ ಬರ್ಲಿಕ್ಕೆ ಅವಕಾಶ ಇರುತ್ತೆ. 3 ನಂಬರ್ ಗೇಟ್ ವರೆಗೆ ಮಾತ್ರ ಬಂದು ಅವರು ಪ್ರಯಾಣಿಕರನ್ನ ಇಳಿಸ್ಬಿಟ್ಟು ಅಲ್ಲಿಂದ ಮಾತ್ರ ವಾಪಸ್ ಹೋಗ್ಬೇಕಾಗತ್ತೆ. ಅವರು ದೇವಸ್ಥಾನದವರೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋಲ್ಲ, ಯಾಕಂದ್ರೆ ಕ್ರೌಡ್ ಇರೋದ್ರಿಂದ ರೋಡ್ ಮೇಲೆ ಈಸಿಯಾಗಿ ಮೂವ್ಮೆಂಟ್ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು. ಮತ್ತೆ ಗೂಡಂಗಡಿ ಇರ್ತಕ್ಕಂತಹ ಅವರು ಯಾವುದೇ ಕಾರಣಕ್ಕೂ ರಸ್ತೆ ಬದಿಯಲ್ಲಿ ವಸ್ತುಗಳನ್ನ ಹಸ್ತಕ್ಕದ್ದಲ್ಲ ಮತ್ತೆ ಮಾರಾಟ ಮಾಡ್ತಕ್ಕದ್ದಲ್ಲ ಅಂತಕ್ಕಂಥದ್ದು ನಮ್ಮ ನಿರ್ದೇಶನ ಇರುತ್ತೆ. ಸಾರ್ವಜನಿಕರು ಕೂಡ ಎಲ್ಲಿ ನಾವು ವಾಹನಕ್ಕೆ ಜಾಗ ನಿಗದಿಪಡಿಸಿದ್ದೇವೆ ಅಲ್ಲಿ ಮಾತ್ರ ವಾಹನ ನಿಲ್ಲಿಸಬೇಕು. ತಮ್ಮ ಮನಸ್ಸಿಗೆ ಬಂದಂಗೆ ರೋಡ್ ಪಕ್ಕ ನಿಲ್ಲಿಸಿದ್ರೆ ಜಾಮ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಮತ್ತೆ ಸಾರ್ವಜನಿಕರ ಮೂವ್ಮೆಂಟ್ಗೂ ಕೂಡ ತೊಂದರೆ ಆಗುತ್ತೆ ಅಂತಕ್ಕಂಥದ್ದನ್ನ ಸಾರ್ವಜನಿಕರು ಇದು ಗಮನಿಸಬೇಕು ಅಂತಕ್ಕಂಥದ್ದು. ಮತ್ತೆ ದೇವರ ದರ್ಶನಕ್ಕೆ ಬರ್ತಕ್ಕಂತಹ ಭಕ್ತಾದಿಗಳು ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಗಮನ ಕೊಡಬೇಕು. ನಮ್ದು ಮೈಕ್ ಅನೌನ್ಸ್ಮೆಂಟ್ ಇದೆ, CCTV ಕ್ಯಾಮ್ರಾನು ಕೂಡ ನಾವು ಒಳ್ಳೆ ನಂಬರ್ ಅಲ್ಲಿ ಈ ಸಲ ಹಾಕಿಸ್ತಾ ಇದ್ದೇವೆ. ಆದ್ರೂ ಕೂಡ ಸಾರ್ವಜನಿಕರು ತಮ್ಮ ವೈಯಕ್ತಿಕ ಸುರಕ್ಷತೆಯನ್ನ ಕಾಪಾಡ್ಕೊಂಡ್ಬಿಟ್ಟು ತಮ್ಮ ಜ್ಯುವೆಲರಿ ಬಗ್ಗೆ, ತಮ್ಮ ಆಭರಣಗಳ ಬಗ್ಗೆ ಅವರು ಗಮನ ಕೊಡ್ಬೇಕಾದಂತೂ ಅವರ ಜವಾಬ್ದಾರಿ ಆಗಿರುತ್ತೆ. ನಂತರ ದೇವರ ದರ್ಶನಕ್ಕೆ ಬರ್ತಕ್ಕಂತಹ ಭಕ್ತಾದಿಗಳು ಮತ್ತೊಂದು ಅಂಶವನ್ನು ಗಮನ ಕೊಡಬೇಕು. ಎಲ್ಲರೂ ಜಾತ್ರೆಗೆ ಬರ್ತಕ್ಕಂಥದ್ದು ಒಂದೇ ಸಮಯಕ್ಕೆ ಆಗ್ಬಾರ್ದು. ಮನೆಯಲ್ಲಿ ಯಾರಾದ್ರೂ ಒಬ್ಬರು ವ್ಯಕ್ತಿ ಇರ್ತಕ್ಕಂಥದ್ದನ್ನ ನೋಡ್ಕೋಬೇಕಾಗುತ್ತೆ. ಯಾಕಂದ್ರೆ ಮನೆಯಲ್ಲಿ ಯಾರು ಇಲ್ಲ ಅಂತಕ್ಕಂಥದ್ದು ಬಂದ್ರೆ ಅಲ್ಲಿ ಕಳ್ಳತನ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಯಾರಾದ್ರೂ ಒಬ್ರು ಒಂದು ಟೈಮ್ ಇರಬೇಕು, ಉಳಿದವರು ಬಂದು ದರ್ಶನ ಮಾಡ್ಕೊಂಡು ಹೋಗಿ ಮತ್ತೆ ಆ ವ್ಯಕ್ತಿ ಬೇಕಾದ್ರೆ ಆಮೇಲೆ ಎಲ್ಲರೂ ಉಳಿದವರು ವಾಪಸ್ ಮನೆಗೆ ಹೋದ್ಮೇಲೆ ಬರ್ತಕ್ಕಂಥದ್ದು ಏನು just out of common sense ಇದು. ಇದನ್ನ ಗಮನಿಸ್ಬೇಕು. ಎಲ್ಲರೂ ಲಾಕ್ ಮಾಡ್ಕೊಂಡ್ಬಿಟ್ಟು ಜಾತ್ರೆಗೆ ಬಂದು ಇಲ್ಲಿ ಸಮಯ ಕಳೆದ್ರೆ ಅಲ್ಲಿ ಮನೆಯಲ್ಲಿ ಕಳ್ಳತನ ಆಗ್ತಕ್ಕಂಥ ಸಾಧ್ಯತೆಗಳನ್ನು ನಾವು ಅಲ್ಲಿಗಳಿಲಿಕ್ಕೆ ಆಗೋದಿಲ್ಲ. ಇದ್ರ ಬಗ್ಗೆ ಸಾರ್ವಜನಿಕರು ಗಮನ ಹರಿಸಬೇಕಾಗತ್ತೆ. ನಂತರ ತಮ್ಮ ಮಕ್ಕಳ ಬಗ್ಗೆನೂ ಕೂಡ ಅವರು ಗಮನ ಹರಿಸಬೇಕು. ಜಾತ್ರೆ ಕರ್ಕೊಂಡ್ ಬಂದಾಗ ಎಲ್ಲಾ ಕಡೆ ನಾವು ಸಾಕಷ್ಟು ಸಂಖ್ಯೆ CC camera already ಹೇಳಿದ್ದೆ ನಾನು, CC camera ಇದೆ, ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ನಾವು ಗಮನಿಸಿದ್ದೀವಿ. ನಂತರ ನಮ್ಮ ಬಂದೋಬಸ್ತ್ ವಿಚಾರಕ್ಕೆ ಬಂದ್ರೆ ಈ ಸಲ ನಾವು ಬಂದೋಬಸ್ತ್ ತಯಾರಿಯನ್ನು ಸಾಕಷ್ಟು ಮುಂಚಿತವಾಗಿ ಮಾಡ್ಕೊಂಡಿದ್ದೇವೆ.
ನಾವು ಹೊರಗಡೆ ಪೊಲೀಸ್ ಸಬ್ ಡಿವಿಷನ್ಗಳಿಂದ, ಡಿಸ್ಟಿಕ್ ಇಂದ ನಾವು ಸಿಬ್ಬಂದಿನ ಕರೆಸ್ತಾ ಇದ್ದೇವೆ. ಸುಮಾರು ಒಂದು 18 ಮಂದಿ, 18ರಿಂದ 20 ಮಂದಿ PS and above officers ಇರ್ತಾರೆ. ಮತ್ತೆ ಒಂದು 300 ಜನ ಸಿವಿಲ್ ಸಿಬ್ಬಂದಿ, HC, head constable, police constables ಮತ್ತೆ ASI ಇರ್ತಕ್ಕಂತಹ ಸಿಬ್ಬಂದಿಗಳನ್ನ, 300 ಜನ ಸಿಬ್ಬಂದಿನ ನಾವು ನೇಮಕಾತಿ ಮಾಡ್ಕೊಂತ ಇದ್ದೇವೆ. ಮತ್ತೆ ನಮ್ಗೆ ಇದಕ್ಕೆ ಹೋಮ್ ಗಾರ್ಡ್ ಸಪೋರ್ಟ್ ಕೂಡ ಇರುತ್ತೆ. ಸೊ ಇಷ್ಟೆಲ್ಲ ಮೆನ್ ಹಾಕೊಂಡ್ಬಿಟ್ಟು ನಾವು KSRP, ಎರಡು KSRP ತುಕಡಿಗಳು ಬರ್ತಾ ಇದ್ದೇವೆ ಮತ್ತು ಸುಮಾರು ನಾಲ್ಕು DR ತುಕಡಿಗಳು ಬರ್ತಾ ಇದ್ದಾವೆ. ಇವುಗಳನ್ನು ಬಳಸ್ಕೊಂಡ್ಬಿಟ್ಟು ನಾವು ಬಂದೋಬಸ್ತನ್ನ ಏರ್ಪಡಿಸ್ತಾ ಇದ್ದೇವೆ. ಎಲ್ಲ ಸಾರ್ವಜನಿಕರು ಇದ್ರ ಬಗ್ಗೆ ಗಮನ ಕೊಡಬೇಕು. ಮತ್ತೆ ಇನ್ನೊಂದು ವಿಚಾರದ ಬಗ್ಗೆ ನಾನು ಗಮನ ತರಲಿಕ್ಕೆ ಬಯಸ್ತೇನೆ. ಅಲ್ಲಿ ಏನು ಅಕ್ಟೋಬರ್ 2ನೇ ದಿವಸ ಅದು ಕಾರ್ಯಕ್ರಮ ಇರೋದ್ರಿಂದ ಅವತ್ತು ಅಹಿಂಸಾ ದಿನ ಅಂತಿದೆ. ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಅಹಿಂಸಾ ದಿನ ಅಂತ ಆಚರಣೆ ಮಾಡ್ತಾ ಇರೋದು. ಸಹಜವಾಗಿ ಅಲ್ಲಿ ಏನು ಈ ಕೋಳಿ ಬಲಿ ಅಂತಕ್ಕಂಥ ಏನ್ ಪ್ರತೀತಿ ಏನ್ ಪ್ರತಿ ವರ್ಷ ನಡೀತಾ ಇದೆ ಅಲ್ಲಿ ದೇವಸ್ಥಾನದ ಪಕ್ಕ, ಅದು ಈ ವರ್ಷ ಅಕ್ಟೋಬರ್ 2ರಂದು ಇರೋದಿಲ್ಲ. ಕೋಳಿ ಬಲಿ ಕೊಡ್ತಕ್ಕಂಥದ್ದು ಮತ್ತೊಂದು ದಿವಸಕ್ಕೆ ಅದನ್ನ ಮುಂದೂಡಲಾಗಿದೆ ಅಂತ ಅವತ್ತಿನ ದಿವಸ ನಾವು ಪೂರ್ವ ಸಭೆಯಲ್ಲಿ ಆ ಏನು ಕಮಿಟಿಯ ಮಿರಾಸಿ, ಮೇನ್ ಮಿರಾಸಿ ಆಯೋಜಕರೇನಿದ್ದಾರೆ ಅವರೇ ಹೇಳಿದ್ದಾರೆ. ಸೊ ಆ ಪ್ರಕಾರವಾಗಿ ಅವತ್ತಿನ ದಿವಸ ಯಾರು ಕೂಡ ಆ ಕೋಳಿ ಬಲಿಗೆ ಆಗ್ರಹ ಮಾಡಬಾರ್ದು. ಆ ಭಕ್ತಿ ಸಮರ್ಪಣೆ ಅಂತಕ್ಕಂಥದ್ದು ಏನ್ ಪ್ರತೀತಿ ಇದೆ, ಅದು ಮತ್ತೊಂದು ದಿವಸಕ್ಕೆ ನೀವು ಮಾಡ್ಕೊಳ್ಳೋಕೆ ನಿಮಗೆ ಅವಕಾಶ ಇದ್ದೇ ಇರುತ್ತೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ಎಲ್ಲಾ ಸಾರ್ವಜನಿಕರು ಈ ಅಂಶಗಳನ್ನ ಗಮನದಲ್ಲಿಟ್ಕೊಂಡ್ಬಿಟ್ಟು ಜಾತ್ರೆಯಲ್ಲಿ ಸುರಕ್ಷತೆ ಮತ್ತು ಸುರಕ್ಷಿತ ವಾತಾವರಣದ ಜಾತ್ರೆಯನ್ನು ಮಾಡಿ ತಮ್ಮ ಭಕ್ತಿ ಸಮರ್ಪಣೆ ಮಾಡ್ಕೋಬೇಕು. ಮತ್ತು ಅದೇ ರೀತಿ WCPM ನಡೀತಕ್ಕಂತಹ ಏನು ಕ್ರ್ಯಾಕರ್ ಶೋ ಇದೆ, ರಾಮಲೀಲಾ ಉತ್ಸವ ಕ್ರ್ಯಾಕರ್ ಶೋ ಇದೆ, ಅದರ ಖುಷಿಯನ್ನು ಕೂಡ ಸುರಕ್ಷತೆಯನ್ನು ಕಾಪಾಡಿಕೊಂಡು ಸುರಕ್ಷತೆಗೆ ಮೊದಲ ಆದ್ಯತೆ ಕೊಟ್ಟು ಅದನ್ನ ಭಾಗವಹಿಸಬೇಕು ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. Thank you.
ಗ್ರಾಮದೇವತೆ ಆದಂತಹ ಶ್ರೀ ದಾಂಡೇಲಪ್ಪ ಜಾತ್ರೆಯನ್ನ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಹಾಗೂ ಈಗಾಗಲೇ ಮಾನ್ಯ ಸರ್ಕಾರದ SOP ಪ್ರಕಾರ ಸುರಕ್ಷತೆಯ ಹಿತದೃಷ್ಟಿಯಿಂದ ಸಾರ್ವಜನಿಕರು ಈ ಒಂದು ಜಾತ್ರೆಗೆ ಸಹಕರಿಸಲು ನಾನು ಈ ಮೂಲಕ ವಿನಂತಿಸಲು ಮನವಿ ಮಾಡ್ತೇನೆ. ಈಗಾಗಲೇ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಆದಂಥ ಘಟನೆಗಳ ಆಧಾರದ ಮೇಲೆ ಯಾವುದೇ ಒಂದು ಸಾರ್ವಜನಿಕರು ಪ್ರವೇಶ ಮಾಡುವಾಗ ಹಾಗೂ ನಿರ್ಗಮನ ವೇಳೆಯಲ್ಲಿ ಯಾವುದೇ ಒಂದು ಗೊಂದಲಕ್ಕೆ ಈಡಾಗದೆ ಸುರಕ್ಷತೆಯಿಂದ ಈ ಒಂದು ರಾಮಲೀಲೋತ್ಸವ ಪ್ಲಸ್ ಸಿಡಿಮದ್ದು ಪ್ರದರ್ಶನಕ್ಕೆ ಸಹಕಾರ ನೀಡುವಂತೆ ನಾನು ಈ ಮೂಲಕ ಕೋರುತ್ತೇನೆ. ಅದೇ ರೀತಿಯಾಗಿ ಜಾತ್ರೆ ದಿನದಂದು ಈಗಾಗಲೇ ಗಾಂಧಿ ಜಯಂತಿ ಅಹಿಂಸೆ ಪ್ರಯುಕ್ತ ದಾಂಡೇಲಪ್ಪ ಜಾತ್ರೆಯ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಮಿರಾಶಿ ಅವರು ಪೂರ್ವಭಾವಿ ಸಭೆಯಲ್ಲಿ ಈಗಾಗಲೇ ತಿಳಿಸಿದಂತೆ ಆ ದಿನ 2 ಅಕ್ಟೋಬರ್ 2025ರಂದು ಆ ದಿನ ಯಾವುದು ಕೋಳಿ ಅಥವಾ ಯಾವುದೇ ಪ್ರಾಣಿಗಳಿಗೆ ಬಲಿ ಮಾಡದೆ ಮುಂದಿನ ದಿನ ಅಥವಾ ಅದರ ನಂತರ ದಿನ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ಈಗಾಗಲೇ ಹೇಳಿದ್ರಿಂದ ಅದನ್ನು ಸಹಿತ ಸಮಿತಿಯ ಆಗ್ರಹದ ಮೇರೆಗೆ ಅದನ್ನು ನಿಷೇಧಿಸಲಾಗಿದೆ ಎಂದು ಈ ಮೂಲಕ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಾಗಿ ಮನೆಯಲ್ಲಿ ಒಬ್ಬರನ್ನ ಇಟ್ಕೊಂಡು ಏನು ಸುರಕ್ಷತೆ ಬಗ್ಗೆ ಹೇಳಿದ್ದಾರೆ ಡಿವೈಎಸ್ಪಿ ಸಾಹೇಬರು, ಅದನ್ನು ಸಹಿತ ಎಲ್ಲರೂ ನೋಡಿಕೊಂಡು ಈ ಒಂದು ಜಾತ್ರೆಯನ್ನು ವ್ಯವಸ್ಥಿತವಾಗಿ ಹಾಗೂ ಸುರಕ್ಷತೆ ಆಧಾರ ಮೇಲೆ ತಮ್ಮ ಸಹಕಾರ ನೀಡುವಂತೆ ಈ ಮೂಲಕ ಹೇಳುತ್ತಾ, ಸರ್ವರಿಗೂ ನವರಾತ್ರಿ ಹಾಗೂ ದಸರಾ ಹಬ್ಬದ ಶುಭಾಶಯವನ್ನು ಸಹಿತ ಈ ಮೂಲಕ ಕೋರಿ ನನ್ನ ಮಾಡ್ತೇನೆ.
ಅದು 24x7 non interrupted electricity ಇರುತ್ತೆ. ದೀಪಕ್ ನಾಯ್ಕ್ ಅವರಿಗೆ ಅದು ಗೊತ್ತಿರೋದು ವಿಷಯ. ನಮ್ಮ ಗ್ರೌಂಡಲ್ಲಿ ಎಮರ್ಜೆನ್ಸಿ ಲೈಟ್ಸ್ ಇದಾವೆ. ಸೊ ಮತ್ತೆ ಆ ದಿವಸ 1ನೇ ತಾರೀಕು ರಾತ್ರಿ 10 ಗಂಟೆದಿಂದ 2ನೇ ತಾರೀಕು ರಾತ್ರಿ 11 ಗಂಟೆ ಮಟ ನಮ್ದು ಕಡ್ಗಿ ವೆಹಿಕಲ್ಸ್ ಮತ್ತು ನಮ್ದು ಕಂಪನಿದು ಎಲ್ಲ ವೆಹಿಕಲ್ಸ್ಗಳು, ಆಕ್ಚುಲಿ ಒಂದ್ ದಿವ್ಸ ಸಲುವಾಗಿ ನಾನು ಪೊಲೀಸವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಕಡ್ಗಿ ವೆಹಿಕಲ್ಸಿಗೆ ಅಲ್ಲಿ ಕರ್ಕ ಹತ್ರನ ನಿಂದ್ರಿಸಿದ್ರು ಒಳ್ಳೆ ಪ್ರಾಬ್ಲಮ್ ಇಲ್ಲ ಸರ್. ಕರ್ಕ ಅಥವಾ ಅಲ್ಲಿ ಹಳೆಯಾಳ್ ಇದ್ರ ಮೊದಲು ಕೆಸರಳ್ಳಿ ಹತ್ರ ಅವರಿಗೆ ಅಲ್ಲಿ ಒಂದ್ ನೈಟ್ ಕೆಸರಳ್ಳಿ ಹತ್ರ ನಿಂದ್ರಿಸಿದ್ರು ಇದು ಇಲ್ಲ. ಎಷ್ಟು ಕಡಿಮೆ ವೆಹಿಕಲ್ ಮೂವ್ಮೆಂಟ್ ಆಗ್ತಾವ ಅಷ್ಟು ಚಲೋ ಅಂತ ನಾನು ಕೇಳ್ಕೊಳ್ತೀನಿ ಸರ್. ಅಲ್ಲಿ ಪೊಲೀಸ್ ಒಂದ್ ಇಟ್ರೆ ಅಲ್ಲಿ ಸ್ಟಾಪ್ ಮಾಡ್ಲಿಕ್ಕೆ ಬರುತ್ತೆ ಸರ್ ಗಾಡಿ. ಏನಾದ್ರು ಕೇಳುವುದಿದೆ ಯಾರಿಗೂ?
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸ್ಕಾಂ ಇಲಾಖೆಗೆ ಸಂಬಂಧಿಸಿದಂತೆ ಮೊದಲನೇದಾಗಿ ಎಲ್ಲರೂ ಸೇಫ್ಟಿ, ಸುರಕ್ಷತೆಗೆ ಆದ್ಯತೆಯನ್ನ ಕೊಡಬೇಕು. ಆಮೇಲೆ ದಾಂಡೇಲಪ್ಪ ದೇವಸ್ಥಾನದ ಹತ್ತಿರ ಅಲ್ಲೊಂದು ನಮ್ದೊಂದು ಪರಿವರ್ತಕ ಇದೆ. ಆ ಪರಿವರ್ತಕಕ್ಕೆ ಈಗಾಗಲೇ ನಾವು ಬೇಲಿಯನ್ನು ಹಾಕಿ ಯಾರೋ ಹೋಗದೆ ತರ ಮಾಡಿದ್ದೇವೆ. ಮತ್ತೆ ನಮ್ಮ ಲೈನ್ ಕೆಳಗೆ ಆದಷ್ಟು ಯಾವುದೇ ಅಂಗಡಿ ಇದನ್ನ ಹಾಕದಾಗೆ ನೋಡ್ಕೊಳ್ಬೇಕು. ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಎರಡ್ ಮೂರು ಪ್ರದೇಶದಲ್ಲಿ ನಮಗೆ ಲೈನ್ ಸರಿ ಮಾಡ್ಲಿಕ್ಕೆ ಹೇಳಿದ್ರು, ಅದನ್ನೆಲ್ಲ ಮಾಡಿದ್ದೇವೆ ನಾವು. ಒಂದು ಕೆಸಿ ವೃತ್ತದಲ್ಲಿ, ಎರಡನೇದು ಕರಾವಳಿ ಫಿಶ್ ಲ್ಯಾಂಡ್ ಹತ್ರ, ಅಲ್ಲೂ ನಮ್ಮ ಲೈನಿಗೆ ಸ್ವಲ್ಪ ಗಿಡಗಳೆಲ್ಲ ತಾಕ್ತಿತ್ತು, ಅದನ್ನ ಕ್ಲಿಯರ್ ಮಾಡಿದ್ವಿ. ಆಮೇಲೆ ಒಂದು ಕೆಸಿ ವೃತ್ತದಲ್ಲಿ ಒಂದು ಕೇಬಲ್ ಒಂದು ಕೆಳಗೆ ಇದಾಗ್ತಾ ಇತ್ತು, ಅದನ್ನು ನಿನ್ನೆ ತೆರವುಗೊಳಿಸಿದ್ದೇವೆ. ಮತ್ತೆ ನಮ್ಮ ಇಲಾಖೆಯಿಂದ ನಾವು ಎರಡು ಬ್ಯಾಚ್ ಅಲ್ಲಿ ಪಾಳಿಯಾಗಿ ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಪಾಳಿಯಲ್ಲಿ ನಮ್ಮ ಸಿಬ್ಬಂದಿಗಳನ್ನ ನೇಮಿಸಿದ್ದೇವೆ. ಅದರ ಫುಲ್ ಮಾಹಿತಿಯನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೊಟ್ಟಿದ್ದೇವೆ ಮತ್ತು ದಾಂಡೇಲಪ್ಪ ದೇವಸ್ಥಾನದ ಅರ್ಚಕರಿಗೆ, ಮಿರಾಶ್ ಅವರಿಗೂ ಸಲ್ಲಿಸಿದ್ದೇವೆ, PDO ಅವರಿಗೂ ಸಹ ಸಲ್ಲಿಸಿದ್ದೇವೆ. ಅದೇ ರೀತಿ ಇಲ್ಲಿ ಸಿಡಿಮದ್ದು ಮತ್ತು ಗುಂಡುಗಳ ಇದರ ಕಾರ್ಯಕ್ರಮಕ್ಕೆ ನಮ್ದು ಇಲ್ಲಿ HT connection ಅಂತ ಇದೆ. ಇದು ಒಳಗಡೆ ಎಲ್ಲ total West Coast paper mill ಇವರಲ್ಲಿ ಬರುತ್ತೆ. ನಮ್ದು ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಕಂಟ್ರೋಲ್ ಇದೆ. ಮತ್ತೆ ನಮ್ಮ ಲೈನ್ಮನ್ ಸಿಬ್ಬಂದಿಗಳು ಈಗ ಯಾವುದೇ ಲೈನ್ ಸ್ಲಿಪ್ ಆದ್ರೂ ನಮ್ದು ಇನ್ನೊಂದು ಕಡೆಯಿಂದ ಹಾಕುವ ವ್ಯವಸ್ಥೆ ಇದೆ. ಅದಕ್ಕೆ ನಾವು ತುರ್ತಾಗಿ ಎಲ್ಲ 24x7 ಎಲ್ಲ ಇದೆ. ಆಮೇಲೆ 1912 ಇದು ಒಂದು ತುರ್ತು ಸೇವೆ ನಂಬರ್ ಇದೆ. ಅದಕ್ಕೆ ಕಾಲ್ ಮಾಡಿದ್ರೆ ಅವರು ಡೈರೆಕ್ಟ್ ಆಗಿ ನಮಗೆ ಅಥವಾ ಸೆಕ್ಷನ್ ಆಫೀಸರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸುರಕ್ಷತೆಗೆ ಆದ್ಯತೆ ಇರಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ತಹಸೀಲ್ದಾರ್ ಸಾಹೇಬರು, PSI ಸಾಹೇಬರು, ಮೂರು PSI ಸಾಹೇಬರು, ಹಾಗೆ ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಾನು
ವಾಲಂಟಿಯರ್ಸ್ 100 ಜನ ಇರ್ತಾರೆ. ಲಿಸ್ಟ್ ತಗೊಳ್ಳಿ, ID card ಹಾಕೋತಾರೆ, ಲಿಸ್ಟ್ ತಗೊಳ್ಳಿ.
ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ವತಿಯಿಂದ ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಇವತ್ತು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you, thank you very much. ಈಗ ಒಂದು ಸ್ವಲ್ಪ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.